ಎಸ್, ನಿನ್ನೆ ಮೂಡ ಹಗರಣದ ಚರ್ಚೆಗೆ ಅವಕಾಶ ನೀಡದೇ ಇರುವ ಕಾರಣಕ್ಕಾಗಿ ಅಹೋರಾತ್ರಿ ಧರಣಿಯಾಯಿತು ಬಿಜೆಪಿ ನಾಯಕರಿಂದ. ವಿರೋಧ ಪಕ್ಷದ ನಾಯಕ, ರಾಜ್ಯಾಧ್ಯಕ್ಷ ಎಲ್ಲರೂ ಕೂಡ ಇದ್ರು. ಅಹೋರಾತ್ರಿ ಧರಣಿ ಆಯಿತು. ಈಗ ಪಾದಯಾತ್ರೆಯ ಸಮರ. ಕಾಂಗ್ರೆಸ್ ವಿರುದ್ಧ ಬಿಜೆಪಿಯಿಂದ ಪಾದಯಾತ್ರೆ ಅಸ್ತ್ರ ಮೊಳಗ್ತಾ ಇದೆ. ಬೆಂಗಳೂರಿಂದ ಮೈಸೂರಿಗೆ ಬಿಜೆಪಿ ನಾಯಕರ ಪಾದಯಾತ್ರೆ ಮತ್ತೊಂದು ಅಸ್ತ್ರ ಬಿಜೆಪಿ ನಾಯಕರಿಂದ ರೂಲಿಂಗ್ ಪಾರ್ಟಿ ವಿರುದ್ಧವಾಗಿ. ಇವತ್ತು ಕೂಡ ಮೂಡಾ ಚರ್ಚೆಗೆ ಪ್ರಯತ್ನ ಮಾಡ್ತೀನಿ, ಚರ್ಚೆಗೆ ಅವಕಾಶವನ್ನ ಕೇಳ್ತೀನಿ. ಸೋಮವಾರದಿಂದ ಮೈಸೂರಿಗೆ ಪಾದಯಾತ್ರೆ ಮಾಡ್ತೀವಿ ಅಂತ ಸುವರ್ಣ ನ್ಯೂಸ್ಗೆ ಶಾಸಕ ಅರವಿಂದ್ ಬೆಲ್ಲದ್ ಮಾತನಾಡಿದ್ದಾರೆ. ಈ ಸಂಬಂಧಪಟ್ಟಂಗೆ ನಿನ್ನೆ ಬಿಜೆಪಿ ನಾಯಕರು ಬಹಳಷ್ಟು ವಾದ ಮಾಡಿದ್ರು. ಮೂಡಾ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಆಗ್ಲೇಬೇಕು, ಚರ್ಚೆಗೆ ಅವಕಾಶ ಕೊಡಿ ಅಂತ ಅವಕಾಶವನ್ನ ನೀಡಲಿಲ್ಲ. ಆ ಕಾರಣವಾಗಿ ಅಹೋರಾತ್ರಿ ಧರಣಿ ಮಾಡಿದ್ರು. ಆ ಧರಣಿಯ ದೃಶ್ಯಗಳಿದು. ವಿಧಾನಸೌಧದ ಮುಂಭಾಗದಲ್ಲಿ, ಒಳಭಾಗದಲ್ಲಿ ಭಜನೆ ಮಾಡಿ ಪ್ರತಿಭಟಿಸಿದ್ರು. ಈಗ ಪಾದಯಾತ್ರೆ ಸಮರಕ್ಕಿಳಿತಾ ಇದ್ದಾರೆ.
ಮುಡಾ ಹಗರಣ ಪ್ರಕರಣ ಚರ್ಚೆಗೆ ಅವಕಾಶ ನೀಡದ ಹಿನ್ನೆಲೆ ರಾತ್ರಿ ಇಡೀ ಅಹೋರಾತ್ರಿ ಧರಣಿಯನ್ನು ಮಾಡಲಾಗಿತ್ತು. ಸದ್ಯ ನನ್ನ ಜೊತೆಗೆ ಮಾತನಾಡೋದಕ್ಕೆ ಅರವಿಂದ್ ಬೆಲ್ಲದವರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ಸರ್, ಇವಾಗ ನಿನ್ನೆಯಿಂದ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದೀರಿ, ಸೊ ಏನು ಸರ್ ಮುಂದಿನ ಕ್ರಮ?
ಇವತ್ತು ಕೂಡ ಚರ್ಚೆಗೆ ಪ್ರಯತ್ನ ಮಾಡ್ತೀವಿ. ಅಧ್ಯಕ್ಷರ ಅವಕಾಶ ಕೊಟ್ಟರೆ ಚರ್ಚೆ ಮಾಡ್ತೀವಿ, ಇಲ್ಲಾಂದ್ರೆ ಇವತ್ತು ಅಹೋರಾತ್ರಿ ಧರಣಿ ಮಾಡ್ತೀವಿ. ಮತ್ತು ನಾ ಸೋಮವಾರದಿಂದ ಬೆಂಗಳೂರಿಂದ ಮೈಸೂರು ತನಕ ಪಾದಯಾತ್ರೆ ಕೈಗೊಳ್ತೀವಿ.
ಸರ್, ಇವಾಗ ಮುಂದಿನ ನಡೆ ಏನು ಸರ್ ನಿಮ್ಮದು? ಅಂದರೆ ಇವಾಗ ಇವತ್ತು ಕೂಡ ಇದು ಮಾಡಲಿಲ್ಲ ಅಂತಂದರೆ ಏನು ಅಹೋರಾತ್ರಿಗೆ ಹೋಗ್ತೀವಿ, ಸೊ ಅದಾದ ನಂತರ
ಈ ಇವತ್ತು ಇವತ್ತು ಕೂಡ ಅವರು ಅವಕಾಶ ಕೊಡಲಿಲ್ಲ ಅಂತಂದ್ರೆ ಇವತ್ತು ಕೂಡ ಬಾವಿಯಲ್ಲಿ ಇಳಿದು ನಾವು ಪ್ರೊಟೆಸ್ಟ್ ನಮ್ದು ಮುಂದೆ ಕಂಟಿನ್ಯೂ ಆಗ್ತೈತಿ. ಅದಾದ ನಂತರ ಇವತ್ತು ರಾ ಅಹೋರಾತ್ರಿ ಧರಣಿ ಇಲ್ಲೇ ವಿಧಾನಸೌಧದಲ್ಲಿ ಮಲಗೋದ್ರ ಮೂಲಕ ಮಾಡ್ತೀವಿ. ನಾಳೆ ಸೋಮವಾರದಿಂದ ಮೈಸೂರಿಂದ ಬೆಂಗಳೂರು ಬೆಂಗಳೂರಿಂದ ಮೈಸೂರು ತನಕ ಪಾದಯಾತ್ರೆ ಮಾಡ್ತಾರೆ.
ಸರ್, ಕೆಲ ನಾಯಕರು ಕೂಡ ಹೇಳ್ತಾ ಇದ್ರು ಇವತ್ತು ನಾಳೆ ಈ ಥರ ಅವರು ಒಪ್ಕೊಳ್ಳೋ ಚರ್ಚೆಗೆ ಅವಕಾಶ ನೀಡಲಿಲ್ಲ ಅಂತಂದರೆ ಮೈಸೂರಿಗೆ ಹೋಗಿ ಪ್ರತಿಭಟನೆಯನ್ನು ಮಾಡ್ತೀರಿ. ಸೊ ಯಾರೆಲ್ಲ ಅಲ್ಲಿ ಹೋಗೋ ಪ್ರಯತ್ನ ಮಾಡ್ತೀರಿ ಸರ್?
ಅದು ನಮ್ಮ ಎಲ್ಲ ಜಿಲ್ಲಾದಿಂದ ಕೂಡ ಜನ ಬರ್ತಾರೆ, ಕಾರ್ಯಕರ್ತರು ಬರ್ತಾರೆ, ಸಾಮಾನ್ಯ ಜನರು ಭಾಗಿಯಾಗ್ತಾರೆ. ಅದರಲ್ಲಿ ಎಲ್ಲ ಶ ನಮ್ಮ ನಾಯಕರು ಕೂಡ ಭಾಗಿಯಾಗ್ತಾರೆ. ಎಲ್ಲರೂ ಕೂಡಿ ನಾವು ಪಾದಯಾತ್ರೆ ಮಾಡ್ತೇವೆ.
ಸರ್, ಇವಾಗ ಸಿ ಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ನೀಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ, ಸೊ ಅದಕ್ಕೆ ಏನು ಹೇಳ್ತೀರಿ?
ಹಿಂದೆಂದೂ ರಾಜ್ಯ ಕಾಣದಂಥ ದೊಡ್ಡ ಹಗರಣ, ನಾಲ್ಕು ಸಾವಿರ ಕೋಟಿ ಹಗರಣ. ಮುಖ್ಯಮಂತ್ರಿಗಳು ಮತ್ತು ಅವ್ರ ಕುಟುಂಬ ಸಂಪೂರ್ಣವಾಗಿ ಇದರಲ್ಲಿ ಇನ್ವಾಲ್ವ್ ಆಗಿದ್ದಂಥ ದಾಖಲೆಗಳು ದಿನದಿಂದ ದಿನಕ್ಕೆ ಹೊರಗೆ ಬರತ್ತಾವೆ. ಈ ಹಗರಣ ಶ್ರೀ ಸಿದ್ದರಾಮಯ್ಯನವರ ರಾಜಕೀಯ ಅಂತ ಇದ್ರ ಮೂಲಕ ಆಗುತ್ತೆ.
ಸೊ ಕೇಳಿದ್ರಲ್ಲ, ಇದಿಷ್ಟು ಅರವಿಂದ್ ಬೆಲ್ಲದವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ನಟರಾಜ್, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.